Hello everyone, welcome back to Kavya's cooking channel. ನಮ್ಮ ಡ್ರೈ ಫ್ರೂಟ್ ಮಿಲ್ಕ್ ಮಿಕ್ಸ್ ಪೌಡರ್ಗೆ ಒಂದು ನೇಮ್ ಸಹ ಬಂದಿದೆ ಇವಾಗ, ಶ್ರೀ ಪರಂಪರೆ ಆರ್ಗ್ಯಾನಿಕ್ಸ್ ಅಂತ. ಏಕೆಂದರೆ ಇದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿರುತ್ತೆ, ಹೋಮ್ ಮೇಡ್ ಆಗಿರುತ್ತೆ. ಹಾಗಾಗಿ ಸೊ ತುಂಬ ಜನ ಇದು ಓಪನ್ ಆಗಿ ಬರ್ತಾ ಇದೆ ನಮಗೆ ಅಂತ ನಮಗೆ ರಿಪ್ಲೈ ಮಾಡ್ತಾಯಿದ್ರಿ. ಸೊ ಹಾಗಾಗಿ ಇದು ಯಾವ ರೀತಿ ಇವಾಗ ಸೀಲ್ ಮಾಡಿ ತೋರಿಸ್ತಾ ಇದ್ದೀನಿ, ಇದೇ ರೀತಿ ನಿಮಗೆ ಜಿಪ್ಲಾಕ್ ಹಾಕಿದ್ಮೇಲೂ ನಾನು ಸೀಲ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೂ ಡೇಸ್ದು ಆ ರೀತಿ ತಪ್ಪಾಗಿದೆ, ಸಾರಿ.
ಸೊ ನೀವು ನೋಡಿದ್ರಿ ಇವಾಗ ಫಸ್ಟ್ ಎಲ್ಲ ಏನಾಗ್ತಾ ಇತ್ತು, ಏನಕ್ಕೆ ಓಪನ್ ಆಗ್ತಾ ಇತ್ತು ಅಂತ. ಸೊ ನಾವು ಅನ್ಕೊಂಡಿದ್ವಿ ನಾವು ಎಷ್ಟು ನೀಟಾಗಿ ಪ್ಯಾಕೇಜ್ ಮಾಡಿ ಕಳಿಸ್ತೀವೋ ಅವರು ಅಷ್ಟೇ ನೀಟಾಗಿ ಕಳಿಸ್ತಾರೆ ಅಂತ. ಸೊ ಇದು ಇದು ಏನಿದೆ ಇದು ಓಪನ್ ಆಗ್ತಾ ಇತ್ತು ಆ್ಯಕ್ಚುಲಿ. ಸೊ ಹಾಗಾಗಿ ಸ್ವಲ್ಪ ಲೀಕೇಜಸ್ ಇತ್ತು ನಿಮಗೆ. ಆ್ಯಂಡ್ ನಾನು ಕ್ವಾಲಿಟಿ ವೈಸಲ್ಲೂ ಅಷ್ಟೇ ಸುಮಾರು ಕವರ್ಸ್ ಸಿಗುತ್ತೆ ನಮಗೆ. ನಾನು ಸ್ವಲ್ಪ ದಪ್ಪ ಕವರ್, ನೀವು ಇದನ್ನ ಮುಟ್ಟಿ ಸಹ ನೀವು ಯಾರ್ಯಾರು ಇಸ್ಕೊಂಡಿರ್ತೀರ ಅವ್ರಿಗೆ ಗೊತ್ತಾಗಿರುತ್ತೆ. ತುಂಬಾನೇ ಏನು ಒಳ್ಳೆ ಕ್ವಾಲಿಟಿದು ದಪ್ಪ ಕವರ್ದನ್ನ ನಾನು ತೊಗೊಂಡಿದ್ದೀನಿ. ಇದು ಜಾಸ್ತಿ ದಪ್ಪ ಆದಷ್ಟು ಫುಡ್ ಗ್ರೇಡ್ ಚೆನ್ನಾಗಿರುತ್ತೆ, ಹಾಗೇನೆ ಸ್ವಲ್ಪ ಜಾಸ್ತಿನೂ ಸಹ ರೇಟ್ ಆಗುತ್ತೆ. ಹಾಗಾಗಿ ನಾನು ದಪ್ಪ ಕವರ್ದನ್ನ ಯೂಸ್ ಮಾಡಿದೆ. ಆ್ಯಂಡ್ ಡಿಫ್ರೆನ್ಸ್ ನೀವು ಇಲ್ಲಿ ನೋಡ್ಬೋದು, ಸೀಲ್ ಆಗದೆ ಇರೋದು ನೋಡಿ. ಇವಾಗ ಹಿಂಗೆ ಹಿಂಗೆ ಮಾಡಿದ್ರೆ ಫುಲ್ ಇಲ್ಲಿವರೆಗೂ ಪೌಡರ್ ಬರ್ತಾ ಇದೆ. ಸೀಲ್ ಆಗಿರೋದು ನಾನು ಸೀಲ್ ಎಲ್ಲಿ ಮಾಡಿರ್ತೀನಿ ಅಲ್ಲಿಗೆ ಸ್ಟಾಪ್ ಆಗ್ತಾ ಇದೆ. ಇಲ್ಲಿ ಆ್ಯಕ್ಚುಲಿ ಜಿಪ್ ಲಾಕ್ ಇರೋದು ಇದು. ಸೊ ಇಲ್ಲಿಗೆ ಸ್ಟಾಪ್ ಆಗ್ತಾ ಇದೆ. ಸೊ ಇದು ನಿಮಗೆ ಹೇಗೆ ಟ್ರಾನ್ಸ್ಫರ್ ಮಾಡಿದ್ರು ಇದು ಓಪನ್ ಆಗಲ್ಲ. ಸೊ ಹಾಗಾಗಿ ನಾನು ಡಿಫ್ರೆನ್ಸ್ ತೋರಿಸ್ತಾ ಇದ್ದೀನಿ ಇವಾಗ ಇಲ್ಲಿ. ಇನ್ನು ನೆಕ್ಸ್ಟ್ ಒಂದು ತ್ರೀ ಫೋರ್ ಡೇಸ್ ವೆಡ್ನಸ್ಡೇ ಇಂದ ಆರ್ಡರ್ ಮಾಡಿದವ್ರದ್ದು ಎಲ್ಲರದ್ದು ಸೀಲ್ ಆಗಿನೇ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಆರ್ಡರ್ ಮಾಡಿದವ್ರದ್ದು ಸ್ವಲ್ಪ ಸೀಲ್ ಈ ತರ ಆಗ್ತಾ ಇಲ್ಲ. ಸೊ ಹಾಗಾಗಿ ಟ್ರಾನ್ಸ್ಫರ್ ಪ್ರಾಸೆಸ್ನಲ್ಲಿ ಸ್ವಲ್ಪ ಲೀಕೇಜಸ್ ಆಗಿರುತ್ತೆ ಹೊರತು ನಾವು ಓಪನ್ ಮಾಡಿ ಯಾವುದೇ ರೀತಿನಲ್ಲೂ ಕಳಿಸಿರೋದಿಲ್ಲ ಪ್ಯಾಕೆಟ್ನ. ಮತ್ತೆ ಇನ್ನೊಂದೇನು ಅಂತ ಅಂದರೆ ನಮ್ಮ ನಮ್ಮ ಇದಕ್ಕೆ ನಾನು ಆ್ಯಕ್ಚುಲಿ ಹೆಸರು ಸಹ ಆ್ಯಡ್ ಮಾಡಿದ್ದೀನಿ, ಶ್ರೀ ಪರಂಪರೆ ಆರ್ಗ್ಯಾನಿಕ್ಸ್ ಅಂತ. ಯಾಕೆಂದರೆ ಇದರಲ್ಲಿ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡ್ತಾ ಇಲ್ಲ, ಆ್ಯಡೆಡ್ ಕಲರ್ಸ್ ಇಲ್ಲ, ಆ್ಯಡೆಡ್ ಫ್ಲೇವರ್ಸ್ ಇಲ್ಲ, ಎಸೆನ್ಸ್ ಇಲ್ಲ, completely sugar free, jaggery free. ಹಾಗೆಯೇ ಡೇಟ್ಸ್ ಕೂಡ ನಾನು ಇದಕ್ಕೆ ಹಾಕಿಲ್ಲ, ಯಾಕೆಂದರೆ ಡಯಾಬಿಟಿಕ್ ಇರೋರ್ಗು ಸಹ ಹೆಲ್ಪ್ ಆಗುತ್ತೆ. ಇದನ್ನ ಹೇಗೆ ಬೇಕಾದ್ರೂ ತಗೋಬೋದು. ಅವರು ಸಹ ದಿನನಿತ್ಯ ಒಂದು ಹಾಫ್ ಹಾಫ್ ಸ್ಪೂನ್ ಈ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ಕುಡಿಯೋದ್ರಿಂದ ಸ್ವಲ್ಪ ಎನರ್ಜಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಶುಗರ್ನು ಸಹ ಆ್ಯಡ್ ಮಾಡಿಲ್ಲ. ಆ್ಯಂಡ್ ಇಲ್ಲಿ ಏನು ನೀವು ಕಲರ್ ನೋಡ್ತಾ ಇದ್ದೀರಾ, ಇದನ್ನ ನಾವು ಗ್ರೈಂಡ್ ಮಾಡ್ತೀವಿ ಅಲ್ವಾ, ಕೇಸರಿ ದಳನೂ ಸಹ ಅದ್ರಲ್ಲಿ ಸೇರಿಸಿರ್ತೀನಿ. ಯಾಕೆಂದ್ರೆ ಕೇಸರಿ ದಳ ಹಾಗೆ ಹಾಕಿದ್ರೆ ಮಿಕ್ಸ್ ಮಾಡ್ಬೇಕಾದ್ರೆ ಕೆಲವೊಬ್ರಿಗೆ ಕೇಸರಿ ದಳನೇ ಇಲ್ಲದೆ ಇರುವಂತ ಪೌಡರ್ ಹೋಗುತ್ತೆ, ಇನ್ನೊಬ್ರಿಗೆ ಫುಲ್ ಕೇಸರಿ ದಳ ಇರುವಂತ ಪೌಡರ್ ಹೋಗುತ್ತೆ. ಹಾಗಾಗಿ ಒಂದ್ಸಲ ಪೌಡರ್ ಎಲ್ಲ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಕೇಸರಿ ದಳಗಳನ್ನ ಹಾಕಿ ಮತ್ತೆ ಅದನ್ನ ಮಿಕ್ಸ್ ಮಾಡ್ಬಿಟ್ಟು ಒಂದ್ ರೌಂಡ್ ಫೈನ್ ಪೌಡರ್ ಮಾಡಿದಾಗ ನಮ್ಗೆ ಈ ಕಲರ್ ಬರುತ್ತೆ. ಇದ್ರ ಜೊತೆಗೆ ನಾನು ಎಕ್ಸ್ಟ್ರಾ ಟರ್ಮರಿಕ್ನು ಸಹ ಆಡ್ ಮಾಡಿರ್ತೀನಿ.
ಸೊ ನೀವು ಆರ್ಡರ್ ಮಾಡಬೇಕಾಗಿರೋ number seven seven nine five eight four six seven nine four, seven seven nine five eight four six seven nine four. ಈಗ ಸದ್ಯದಲ್ಲೇ ಅವೈಲಬಲ್ ಇರೋದು ಕೇಸರ್ ಫ್ಲೇವರ್ದು ಮಿಲ್ಕ್ ಮಿಕ್ಸ್ ಪೌಡರ್ ಮಾತ್ರ. ಇನ್ನೊಂದು ಟೂ ಡೇಸ್ನಲ್ಲಿ ರಾಗಿ ಚೋಕೋ ಮಾಲ್ಟ್ ಸಹ ರೆಡಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ಬ್ಯಾಚ್ ರಾಗಿ ಚೋಕೋ ಮಾಲ್ಟ್ ರೆಡಿ ಆಗ್ಲಿಕ್ಕೆ ನಿಮಗೆ ಫೈವ್ ಡೇಸ್ ಬೇಕು ಅದು. ಸೊ ಒಂದಿನ ಇಡೀ ಪೂರ್ತಿ ರಾಗಿನ ಕ್ಲೀನ್ ಮಾಡಿ ಅದನ್ನ ನೆನ್ಸಕ್ಕೆ ಒಂದಿನ ಬೇಕು. ಆಮೇಲೆ ರಾಗಿನ ಮೊಳಕೆ ಬರ್ಸ್ಬೇಕು, ಕಟ್ಬಿಟ್ಟು ಮೊಳಕೆ ಬರ್ಸ್ಬೇಕು, ಅದಕ್ಕೆ ಎರಡು ದಿನ ಬೇಕು. ಅಲ್ಲಿ ಮೂರ್ ದಿನ ಹೋಯ್ತು. ಆ ಮೊಳಕೆ ಬಂದಿರುವಂತ ರಾಗಿನ ಒಂದಿನ ಬಿಸಿಲು ಚೆನ್ನಾಗಿದ್ರೆ ಒಂದಿನ ಪೂರ್ತಿ ಒಣಗುತ್ತೆ, ಇಲ್ಲ ಕಡಿಮೆ ಬಿಸಿಲು ಅಂತ ಅಂದ್ರೆ ಎರಡು ದಿನ ಬೇಕಾಗತ್ತೆ, ಅಲ್ಲಿಗೆ ಐದ್ ದಿನ. ನೆಕ್ಸ್ಟ್ ಒಣಗಾದ್ಮೇಲೆ ಅದನ್ನ ಮತ್ತೆ ಹುರಿದು ಅದ್ರ ಜೊತೆಗೆ ಗೋಡಂಬಿ, ಬಾದಾಮಿ, ಕಲ್ಸಕ್ಕರೆ, ಒಣಶುಂಠಿ ಮತ್ತೆ ಚಾಕ್ಲೇಟ್ ಪೌಡರ್ ಅದನ್ನೆಲ್ಲ ಹಾಕಿ ಮಿಲ್ ಮಾಡಿಸಿ ನಾನು ನಿಮ್ಗೆ ತೋರಿಸ್ತೀನಿ, ಕಂಪ್ಲೀಟ್ ಪ್ರೊಸೀಜರ್ ತೋರಿಸ್ತೀನಿ ಹೇಗಿರುತ್ತೆ, ಅದನ್ನ ಹೇಗೆ ಯೂಸ್ ಮಾಡ್ಕೋಬೇಕು ಅಂತ. ಅಂಡ್ ರಾಗಿ ಬೆನಿಫಿಟ್ಸ್ ಅಂತೂ ಹೇಳಲೇಬೇಕಾಗಿಲ್ಲ, rich in calcium and iron. ಎಲ್ಲ ಚಿಕ್ಕ ವಯಸ್ಸಿಂದ ಹಿಡಿದು ಮುದುಕರು ತನಕನೂ ಎಲ್ಲರೂ ಎಲ್ಲ ವಯಸ್ಸಿನವರು ಸಹ ರಾಗಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಸೊ ಹಾಗಾಗಿ ಇದು ಯಾರಿಗೆ ಅಫೋರ್ಡೆಬಲ್ ಇಲ್ಲ, ರೇಟ್ ನಿಮ್ಗೆ ಜಾಸ್ತಿ ಅನ್ನಿಸ್ತಾ ಇದೆ, ರಾಗಿ ಚೋಕೋ ಮಾಲ್ಟ್ನ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಬೋದು. ಹಾಗೇನೆ ಇದ್ರಲ್ಲೂ ಸಹ ಡ್ರೈ ಫ್ರೂಟ್ ಮಿಲ್ಕ್ ಮಿಕ್ಸ್ ಪೌಡರ್ನಲ್ಲೂ ಸಹ ಇನ್ನೊಂದು ಟೂ ಡೇಸ್ ನಲ್ಲಿ ಚಾಕ್ಲೇಟ್ ಫ್ಲೇವರ್ ಅವೈಲಬಲ್ ಆಗ್ತಾ ಇದೆ. ಇದು ಬಂದು kesar flavour, chocolate flavour. Next rates ಏನು, ಪ್ರಿಪೇರ್ ಆದ್ಮೇಲೆ ಹೇಗೆ ಏನು ಅಂತ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇಲ್ಲಿ ಏನ್ ನಿಮ್ಗೆ ನಂಬರ್ ಕಾಣಿಸ್ತಾ ಇದೆ seven seven nine five eight four six seven nine four, ಇದಕ್ಕೆ ವಾಟ್ಸ್ಆ್ಯಪ್ ಮಾಡಿ ನೀವು ಜಸ್ಟ್ ಹಾಯ್ ಅಂತ ಸೆಂಡ್ ಮಾಡಿ. ಅದಕ್ಕೆ ನಾನು ಇದು ಮಿಲ್ಕ್ ಮಿಕ್ಸ್ ಪೌಡರ್ದು ರೇಟ್ಸ್ ಹೇಳ್ತೀನಿ, ಇಲ್ಲೂ ಸಹ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಗ್ರಾಮ್ಸ್ಗೆ ಒನ್ ನೈಂಟಿ ಫೈವ್ ಆಗುತ್ತೆ, ಪ್ಲಸ್ ಫಿಫ್ಟಿ ಡೆಲಿವರಿ ಚಾರ್ಜ್ ಆಗುತ್ತೆ. So two forty five hundred ಗ್ರಾಮ್ಸ್ಗೆ two forty five ಆಗುತ್ತೆ. ಹಾಗೇನೆ ಕಾಲ್ ಕೆಜಿ ಮತ್ತೆ ಅರ್ಧ ಕೆಜಿ ಪ್ಯಾಕೆಟ್ಸ್, ಕಾಲ್ ಕೆಜಿಗೆ ಫೋರ್ ಥರ್ಟಿ ರುಪೀಸ್ ಆಗುತ್ತೆ, plus fifty delivery charge, four thirty plus fifty four eighty ಆಗುತ್ತೆ. ಹಾಗೇನೆ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಬೇಕು ಅಂತ ಅಂದ್ರೆ ನಿಮ್ಗೆ eight forty plus fifty eight ninety rupees delivery charge, full ಪೂರ್ತಿ eight ninety rupees five hundred ಗ್ರಾಮ್ಸ್ಗೆ ಆಗುತ್ತೆ. ಇದರಲ್ಲಿ ಏನು ಎಕ್ಸ್ಟ್ರಾ ಆಡ್ ಮಾಡೋದು ಎಲ್ಲ ಇಲ್ಲ, ಕಂಪ್ಲೀಟ್ಲಿ ಇದ್ರಲ್ಲಿ ಇರೋದು ಬಾದಾಮಿ, ಗೋಡಂಬಿ, ಪಿಸ್ತಾ, ಮಖಾನ ಇವಿಷ್ಟು ಸಹ ಜಾಸ್ತಿ ಕ್ವಾಂಟಿಟಿನಲ್ಲಿರುತ್ತೆ. ಇನ್ ಮಿಕ್ಕಿದ್ರಲ್ಲಿ ಸ್ವಲ್ಪ ಅರಿಶಿನ ಇರುತ್ತೆ, ಹಾಗೇನೆ ಸನ್ಫ್ಲವರ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್ ನ ಆಡ್ ಮಾಡಿರ್ತೀನಿ. ಓಟ್ಸ್ ಓಟ್ಸ್ ನ ಸಹ ಇದರಲ್ಲಿ ಹುರಿದು ಪುಡಿ ಮಾಡಿನೇ ಹಾಕೋದು. ಓಟ್ಸ್ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಹುರ್ಗಡ್ಲೆ ಇರುತ್ತೆ, ಮಿಲ್ಕ್ ಪೌಡರ್ ಇರುತ್ತೆ, ಮತ್ತೆ ಕೇಸರಿ, ವಾಲ್ನಟ್ಸ್ ಇರುತ್ತೆ. ಇಷ್ಟೇ, ಬೇರೆ ಏನೂ ಇಲ್ಲ. ನಾನು ರೆಸಿಪಿನೂ ಸಹ ತೋರಿಸಿದೀನಿ ಏನೇನು ಅಂತ. ಅದಕ್ಕೆಲ್ಲದಕ್ಕೂ ಎಷ್ಟೆಷ್ಟು ರೇಟ್ ಆಗುತ್ತೆ ನಿಮ್ಗೆ ಕಾಲ್ ಕೆಜಿ ಅರ್ಧ ಕೆಜಿಗೆ ಅಂತ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ರೇಟ್ಸು ಎಲ್ಲದನ್ನು ಸೇರಿಸ್ಬೇಕು. ಕಡಿಮೆ ಊರಿನಲ್ಲಿ ನಾನು ಹುರಿದು ನಮ್ಮನೆ ಮಿಕ್ಸಿನಲ್ಲೇ ಪುಡಿ ಮಾಡಿ ಇದನ್ನ ಮಾಡಿರೋದ್ರಿಂದ ಗ್ಯಾಸ್ ಚಾರ್ಜಸ್ಸು ಆಗುತ್ತೆ, ಅಲ್ಲಿಗೆ ಕರೆಂಟ್ ಚಾರ್ಜಸ್ಸು ಆಗುತ್ತೆ, ಈ ಪ್ಯಾಕೆಟ್ ಚಾರ್ಜಸ್ಸು ಆಗುತ್ತೆ, ಈ ಸ್ಟಿಕ್ಕರ್ ಚಾರ್ಜಸ್ಸು ಆಗುತ್ತೆ, ಎಲ್ಲ ಸೇರಿ ನಾನು ರೇಟ್ಸ್ನ ಇಟ್ಟಿದ್ದೀನಿ. ಇದಕ್ಕಿಂತ ಕಡಿಮೆ ಆಗಲ್ಲ, ಸಾರಿ. ಸೊ ಒಂದ್ಸಲ ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ ನಿಮಗೆ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ. ಹೊರಗಡೆ ನೀವು ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರೋದನ್ನ ಕುಡಿದಾಗ ಯಾವ ತರ ಯಾವ ರೀತಿ ಫೀಲ್ ಆಗುತ್ತೆ, ಅದಕ್ಕಿಂತ ಒಳ್ಳೆ ರಿಚ್ನೆಸ್ ಟೇಸ್ಟ್ ಕೊಡುತ್ತೆ ಇದು. ಎಕ್ಸಾಕ್ಟ್ ಬಾದಾಮಿ ಹಾಲು ಹೊರಗಡೆ ಏನ್ ಕುಡಿತೀರಾ ನೋಡಿ, ಆ ರೀತಿ ಟೇಸ್ಟ್ ಬರುತ್ತೆ. ಅಂಡ್ ಆರೋಗ್ಯಕ್ಕೆ ಶಕ್ತಿ ಬರುತ್ತೆ, ತುಂಬಾನೇ ಒಳ್ಳೇದು. ಡ್ರೈ ಫ್ರೂಟ್ಸ್ ದಿನ ದಿನ ತಿನ್ನಕ್ಕಂತೂ ಆಗಲ್ಲ. ಅಫ್ಕೋರ್ಸ್ ಎಲ್ಲಾರ ಮನೆಯಲ್ಲೂ ಇದ್ದೇ ಇರುತ್ತೆ, ಯಾರ ಮನೆಯಲ್ಲೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಮನೆಯಲ್ಲೂ ಇದೆ. ಆದ್ರೆ ಎಷ್ಟ್ ಜನ ತಿಂತೀವಿ ಹೇಳಿ? ಆ ದಿನಾಗ್ಲೂನು ಎಲ್ಲಾನು ಎರಡೆರಡು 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 ಎಷ್ಟ್ ಜನ ತಿಂತೀವಿ ಹೇಳಿ? ಯಾರು ಅಷ್ಟಾಗಿ ಅಷ್ಟು ಟೈಮ್ ಕೊಟ್ಟು ನಮ್ಮನ್ನ ನಾವು ನೋಡ್ಕೊಳ್ಳಲ್ಲ. ಸೊ ಹಾಗಾಗಿ ಹಾಲಂತೂ ಕುಡ್ದೇ ಕುಡಿತೀವಿ. ಕಾಫಿ ಬದಲಿಗೆ ಒಂದ್ ಹೊತ್ತು, ದಿನದಲ್ಲಿ ಒಂದ್ ಹೊತ್ತು ಈ ಮಿಕ್ಸ್ ಪೌಡರ್ನ ಯೂಸ್ ಮಾಡಿ ನೀವು ಹಾಲು ಕುಡಿದ್ರು ಸಾಕು. ದಿನದಲ್ಲಿ ನೀವು ಒಂದು ಬೌಲ್ ಡ್ರೈ ಫ್ರೂಟ್ಸ್ ತಿಂದಷ್ಟೇನೆ ನಿಮ್ಗೆ ಎಲ್ಲದ್ರದ್ದು ಪ್ರೋಟೀನ್ಸ್ ಎಲ್ಲ ಇದ್ರಲ್ಲೇನೆ ನಿಮ್ಗೆ ಅವೈಲೇಬಲ್ ಆಗುತ್ತೆ.
ಸೊ ನಿಮಗೂ ಸಹ ಈ dry fruit milk mix powder ಬೇಕು ಅಂತ ಅಂದರೆ ಬೇಗ ಬೇಗ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ seven seven nine five eight four six seven nine ಫೋರಿಗೆ. ಖಂಡಿತ ರಿಪ್ಲೈ ಬರುತ್ತೆ. ಸ್ವಲ್ಪ ಲೇಟ್ ಆಗಬಹುದು, ಯಾಕೆಂದರೆ ಒಬ್ಬಳೇ ಎಲ್ಲನೂ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಖಂಡಿತ ಎಲ್ಲರಿಗೂ ನಾನು ರಿಪ್ಲೈ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಕೇಸರಿ ದಳ ಕಾಣಿಸ್ತಾ ಇದೆ, ಯಾವುದೇ ರೀತಿ ಕಲರ್ಸ್ ಇಲ್ಲ. ಹಾಗೆಯೇ ಆರ್ಡರ್ಸ್ ಬಂದಿರೋರ್ದೆಲ್ಲನೂ ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಒನ್ಸ್ ಎಲ್ಲ ಇದು ಮಾಡಿಬಿಟ್ಟು ಅಡ್ರೆಸ್ ಬರಿಬೇಕು ಅಷ್ಟೇ. ಸೊ ತುಂಬ ಆರ್ಡರ್ಸ್ ಬರ್ತಾಯಿದೆ, ನೀವು ಸಹ ಆರ್ಡರ್ ಮಾಡಿ ಸಪೋರ್ಟ್ ಮಾಡಿ. Thank you.